ನಾನೀಗ ಹೇಳಲಿರುವ ಸುದ್ದಿ ನೀವು ಈ ಹಿಂದೆ ಕೇಳಿರಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಜುಡಿಷಿಯರಿ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಿರೋದು. ನ್ಯಾಯಾಂಗ ಮತ್ತು ಶಾಸಕಾಂಗ ಒಟ್ಟಿಗೆ ಕೆಲಸ ಮಾಡಿದ್ರೆ ಏನೆಲ್ಲ ಸಾಧ್ಯ ಅನ್ನೋದನ್ನ ಇದು ಮತ್ತೆ ಸಾಬೀತು ಮಾಡಿದೆ. ಇಷ್ಟು ದಿವಸ ನಾವು ಸರ್ಕಾರ ವರ್ಸಸ್ ಸುಪ್ರೀಂ ಕೋರ್ಟ್ ಅನ್ನುವ ವಿಚಾರಗಳನ್ನೇ ಕೇಳ್ತಾ ಬಂದಿದ್ವಿ. ಈಗ ದೇಶ ಬದಲಾಗ್ತಾ ಇದೆಯಾ? ಅದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಸಂಚಿಕೆ. ಜಸ್ಟಿಸ್ BR Gavai ಮತ್ತು ಯೋಗಿ ಆದಿತ್ಯನಾಥ್ ಅವರು ಒಂದೇ ಪ್ರೋಗ್ರಾಮ್ ನಲ್ಲಿದ್ರು, ಒಂದೇ ವೇದಿಕೆನಲ್ಲಿದ್ರು. ಆಗ ಜಸ್ಟಿಸ್ BR Gavai ಅವರು ಹಾಲಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಬಗ್ಗೆ ಆಡಿದ ಮಾತು ಇಡೀ ದೇಶದ ಜನರ ಮನಸ್ಸನ್ನು ಗೆದ್ದಿದೆ. ನಿಮಗೂ ಏನೀ ವಿಚಾರ ಅಂತ ಗೊತ್ತಾದ್ರೆ ಶಾಸಕಾಂಗ ಮತ್ತು ನ್ಯಾಯಾಂಗದ ಬಗ್ಗೆ ಗೌರವ ಮೂಡುತ್ತೆ. ಲೆಫ್ಟ್ ಲಿಬರಲ್ಗಳು ಎಡಚರರಿಗೆ ಇದು ಅರ್ಥನೇ ಆಗಲ್ಲ ಬಿಡಿ. ಅವ್ರು ಯಾವಾಗ್ಲೂ ದೇಶ ವಿರೋಧಿ ಚಟುವಟಿಕೆನಲ್ಲೇ ತೊಡಗಿರ್ತಾರೆ. ದೇಶ ಹಿತಕ್ಕೆ ಸಂಬಂಧಪಟ್ಟಂತೆ ದೇಶದ ಪರವಾದ ಬೆಳವಣಿಗೆಗಳಾದ್ರೆ ಖಂಡಿತ ಅವರು ಶ್ಲಾಘನೆ ಮಾಡಲ್ಲ. ಸರಿಯನ್ನ ಸರಿ ಅನ್ನೋದ್ರಲ್ಲಿ ಏನನ್ನ ಕಳ್ಕೊತೀವಿ ನಾವು? ಅದನ್ನೇ ಜಸ್ಟಿಸ್ BR Gavai ಅವರು ಮೊನ್ನೆಯ ಸಮಾರಂಭದಲ್ಲಿ ಮಾಡಿರೋದು. ಹಾಲಿ CJI Gavai ಅವರು ಯೋಗಿಯವರ ಬಗ್ಗೆ ಆಡಿದ ಮಾತಿದೆಯಲ್ಲ, ಲೆಫ್ಟ್ ಲಿಬರಲ್ಗಳಿಗೆ, ವಿರೋಧ ಪಕ್ಷಗಳಿಗೆ ಶಾಕ್ ಕೊಟ್ಟಿದೆ. ಇಷ್ಟು ದಿವಸ ಬರೀ ಶಾಸಕಾಂಗ ಮತ್ತು ನ್ಯಾಯಾಂಗದ ತಾಕಲಾಟದ ವಿಚಾರಗಳನ್ನೇ ಕೇಳಿ ಬೇಸತ್ತು ಹೋಗಿರ್ತೀರಾ. ಇದನ್ನು ಕೇಳಿದ ಮೇಲೆ ನಿಮಗೇನನ್ಸುತ್ತೆ? ತಪ್ಪದೆ ಕಮೆಂಟ್ ಮಾಡಿ. BR Gavai CJI ಅವರು ಯೋಗಿಯವರ ಮೇಲೆ ಹೊಗಳಿಕೆ ಹೂಮಳೆಯನ್ನೇ ಸುರಿಸಿದ್ದಾರೆ. ಅಲಹಾಬಾದ್ ಹೈಕೋರ್ಟ್, ಈಗಿನ ಪ್ರಯಾಗರಾಜ್ ಹೈಕೋರ್ಟ್ ನಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಅದರಲ್ಲಿ ಮುಖ್ಯ ನ್ಯಾಯಮೂರ್ತಿ CJI ಅವರು ಮತ್ತು ಯೋಗಿ ಆದಿತ್ಯನಾಥ್ ಇಬ್ರು ಭಾಗವಹಿಸಿದ್ರು. ಅದೇ ವೇದಿಕೆಯಲ್ಲೇ CJI Gavai ಅವರು ಯೋಗಿ ಅವರನ್ನ ಬಾಯಿ ತುಂಬಾ ಹೊಗಳಿರೋದು. ಉತ್ತರ ಪ್ರದೇಶದ ಹೈಕೋರ್ಟ್ ನ ಮೈನ್ ಬ್ರಾಂಚ್ ಇರೋದೇ ಪ್ರಯಾಗ್ರಾಜ್ ಅಲ್ಲಿ. ಆ ಪ್ರಯಾಗ್ರಾಜ್ ಹೈಕೋರ್ಟಿನ ಪ್ರಿಮಿಸಿಸ್ ನಲ್ಲಿ 14 ಅಂತಸ್ತಿನ ಒಂದು ಹೊಸ ಕಟ್ಟಡ ನಿರ್ಮಾಣ ಆಗಿತ್ತು. ಅದಕ್ಕೆ ಆದ ವೆಚ್ಚ ಸುಮಾರು 650 ಕೋಟಿ. ಹೈಫೈ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಯಾವುದೇ ಮಲ್ಟಿ ನ್ಯಾಷನಲ್ ಕಂಪನಿಯ ಕಟ್ಟಡಕ್ಕೂ ಕಡಿಮೆ ಇಲ್ಲದಂತಹ 14 ಅಂತಸ್ತಿನ ಕಟ್ಟಡ ಅದು. ಅಂತಹ ಸರ್ಕಾರಿ ಕಟ್ಟಡವನ್ನ ಯೋಗಿ ಆದಿತ್ಯನಾಥ್ ಅವರು ಪ್ರಯಾಗ್ರಾಜ್ ಅಲ್ಲಿ ನಿರ್ಮಿಸಿರೋದು ಹೈಕೋರ್ಟಿಗಾಗಿ. ಇದರ ಉದ್ಘಾಟನಾ ಸಮಾರಂಭಕ್ಕೆ CJI ಅವರಿಗೆ ಆಮಂತ್ರಣ ಇರುತ್ತೆ, ಅವರೇ ಮುಖ್ಯ ಅತಿಥಿ. ವೇದಿಕೆಯ ಮೇಲೆ ಮಾತಾಡ್ತಾ ಗವಾಯ್ ಹೇಳಿರೋದು ಯೋಗಿ ಅವರ ಬಗ್ಗೆ, ದೇಶದಲ್ಲಿ ಪವರ್ಫುಲ್ ಮುಖ್ಯಮಂತ್ರಿಗಳಲ್ಲಿ ಯೋಗಿ ಆದಿತ್ಯನಾಥ್ ಅವರು ಫಸ್ಟ್ ಬರ್ತಾರೆ. ಯೋಗಿ ಆದಿತ್ಯನಾಥ್ ಅವರು ಪವರ್ಫುಲ್ ಮುಖ್ಯಮಂತ್ರಿ ಮತ್ತು ಶ್ರಮ ವಹಿಸಿ ಕೆಲಸ ಮಾಡೋರು ಅನ್ನೋ ಮಾತುಗಳನ್ನಾಡಿದ್ದಾರೆ. ಪ್ರಯಾಗ್ರಾಜ್ನ ಈ ಭೂಮಿ ಪವರ್ಫುಲ್ ಭೂಮಿ, ಇದೇ ಜಾಗದಿಂದ ಬಂದಂತಹ ಯೋಗಿಯವರು ಸಹ ಪವರ್ಫುಲ್ ಮುಖ್ಯಮಂತ್ರಿ ಅಂತ ಮನತುಂಬಿ ಹೊಗಳಿದ್ದಾರೆ ಹಾಲಿ CJI justice BR Gavai. ಇದನ್ನ ನಿಮಗೆ ಕೇಳಿದ್ರೆ KGF movie dialogue ನಂತೆ ಅನ್ಸೋದಿಲ್ವಾ? ಇಷ್ಟು ದೊಡ್ಡ ಮಟ್ಟದ ಗೌರವವನ್ನ, ಪ್ರಶಂಸೆಯನ್ನ ಒಬ್ಬ ಹಾಲಿ ಮುಖ್ಯಮಂತ್ರಿ ಅವರು ಹಾಲಿ CJI ಇಂದ ಪಡೆಯೋದು, ಅದು ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರಿಂದ ಪಡೆಯೋದು ಸುಲಭದ ವಿಚಾರನ? ಇದೆಲ್ಲ ಒಂದು ವರ್ಷ ಒಂದು ತಿಂಗಳಲ್ಲಿ ಆಗೋ ಕೆಲಸನ? ಯೋಗಿ ಅವರು ಪಟ್ಟ ಶ್ರಮಕ್ಕೆ ಸಿಕ್ಕ ಅನುಭೂತಿ ಇದು. ಯಾಕಂದ್ರೆ ಬಿಜೆಪಿಯ ಅತಿ ಯಶಸ್ವಿ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಯೋಗಿ ಅವರು ಪ್ರಥಮವಾಗಿ ಬರ್ತಾರೆ. ಮೋದಿ ಅವರು ಹಾಕೊಟ್ಟ ಬ್ಲೂ ಪ್ರಿಂಟ್ ನಲ್ಲಿ ಒಂಚೂರು ಆಚೆ ಈಚೆ ಚಲಿಸದೆ ಉತ್ತರ ಪ್ರದೇಶವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಿದ್ದಾರೆ. ಯಾಕಂದ್ರೆ ಪ್ರಧಾನಿ ಮೋದಿ ಅವರ ಗವರ್ನೆನ್ಸ್ ಸ್ಟೈಲೇ ಬೇರೆ, ಅವರ ಮಾಡಲ್ಲೇ ಬೇರೆ, ಅದು ಗುಜರಾತ್ ಮಾಡಲು. ಅಂತಹ ಗುಜರಾತ್ ಮಾಡೆಲ್ನ ಯಶಸ್ವಿಯಾಗಿ ಉತ್ತರ ಪ್ರದೇಶಕ್ಕೆ ಅಪ್ಲೈ ಮಾಡಿದವರು ಯೋಗಿ ತಮ್ಮದೇ ಆದ ಸ್ಟೈಲ್ ನಲ್ಲಿ. ನೆನಪಿರ್ಲಿ ನಿಮಗೆ, ಗುಜರಾತ್ ಮಾಡೆಲ್ ಅಲ್ಲಿ ಬುಲ್ಡೋಜರ್ ಇರ್ಲಿಲ್ಲ. ಇಡೀ ದೇಶಕ್ಕೆ ಬುಲ್ಡೋಜರ್ ನ ಇಂಟ್ರೊಡ್ಯೂಸ್ ಮಾಡಿದವರೇ ಯೋಗಿ ಆದಿತ್ಯನಾಥ್ ಅವರು. ಅವರ ಇನ್ನೊಂದು ಹೆಸರು ಬುಲ್ಡೋಜರ್ ಬಾಬಾ. ಒಂದು ಕಾಲದಲ್ಲಿ ಜಂಗಲ್ ರಾಜ್, ಗೂಂಡಾ ರಾಜ್ ಆಗಿದ್ದಂತಹ ಉತ್ತರ ಪ್ರದೇಶ ಈಗ ಕಾನೂನು ಸುವ್ಯವಸ್ಥೆನಲ್ಲಿ ನಂಬರ್ 1. ಮಲ್ಟಿನ್ಯಾಷನಲ್ ಕಂಪನೀಸ್ ಬರ್ತಾನೆ ಇರಲಿಲ್ಲ. ಯಾಕಂದ್ರೆ ಕಾನೂನು ಸುವ್ಯವಸ್ಥೆನೇ ಇಲ್ಲ, ಸೆಕ್ಯೂರಿಟಿನೇ ಇಲ್ಲ. ಸಾವಿರಾರು ಕೋಟಿ ರೂಪಾಯಿ ಬಂಡವಾಳ ಹಾಕಿ ಮುಂದೇನಾದ್ರೂ ಎಡವಟ್ಟಾದ್ರೆ ಯಾರು ಹೊಣೆ? ಯೋಗಿ ಬಂದ ನಂತರ ಸಂಪೂರ್ಣ ಉತ್ತರ ಪ್ರದೇಶದ ಚಿತ್ರಣನೇ ಚೇಂಜ್ ಆಗಿ ಹೋಗಿದೆ. ಈಗ ನಾ ಮುಂದು ತಾ ಮುಂದು ಅಂತ MNCಗಳು ಎಂಟ್ರಿ ಕೊಡ್ತಾ ಇದ್ದಾವೆ ಉತ್ತರ ಪ್ರದೇಶಕ್ಕೆ. ಯೋಗಿ ಅವರ ಮುಂದಿನ ಗುರಿ ಉತ್ತರ ಪ್ರದೇಶ ರಾಜ್ಯ ಒಂದನ್ನೇ $1 ಟ್ರಿಲಿಯನ್ ಎಕಾನಮಿ ಮಾಡೋದು. ನಾನೀಗಾಗ್ಲೇ ಹೇಳಿದೆ, ಪ್ರಯಾಗರಾಜ್ ಹೈಕೋರ್ಟ್ಗೆ ಸುಮಾರು 14 ಅಂತಸ್ತಿನ ಕಟ್ಟಡವನ್ನು ಸರ್ಕಾರದಿಂದ 650 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಿಕೊಟ್ಟಿರೋದು. ಅದನ್ನು ನೋಡಿದ ಜಸ್ಟಿಸ್ BR Gavai ಅವರು ಹೇಳ್ತಾರೆ, ಇಂತಹ ದೊಡ್ಡ ಕಟ್ಟಡ ಮತ್ತು ಅದರಲ್ಲಿನ ಸುವ್ಯವಸ್ಥೆಯನ್ನ ಇದುವರೆಗೂ ನಾನು ನೋಡಿಲ್ಲ ಅಂತಾರೆ ಜಸ್ಟಿಸ್ BR Gavai. ನಮ್ಮ ದೇಶದಲ್ಲಿ ವಿರೋಧ ಪಕ್ಷಗಳ ಪರಿಸ್ಥಿತಿ ಹೇಗಿದೆಯಪ್ಪ ಅಂದ್ರೆ, ಸರ್ಕಾರ ಒಳ್ಳೆ ಕೆಲಸ ಮಾಡಿದ್ರು ಬೈಯೋದೆ, ಕೆಟ್ಟ ಕೆಲಸ ಮಾಡಿದ್ರು ಬೈಯೋದೆ. ಆದ್ರೆ ಇದೇ ದೇಶದ ಸುಪ್ರೀಂ ಕೋರ್ಟ್ ನ CJI ಅವರು ಒಂದು ಸಮಾರಂಭದ ವೇದಿಕೆಯಲ್ಲಿ ಯೋಗಿ ಆದಿತ್ಯನಾಥ್ ಅವರನ್ನ 3-4 ಬಾರಿ ಸಂಬೋಧಿಸುವ ಮೂಲಕ ಹೊಗಳುತ್ತಾರೆ. ನಮ್ಮ ನ್ಯಾಯಾಂಗ ವ್ಯವಸ್ಥೆಯನ್ನು ಸುಧಾರಿಸೋದಿಕ್ಕೆ ಭವ್ಯ ಕಟ್ಟಡ ನಿರ್ಮಾಣ ಮಾಡಿಕೊಟ್ಟಿದ್ದೀರಾ, ಇದಕ್ಕೆ ನಾನು ಆಭಾರಿಯಾಗಿದ್ದೇನೆ ಅಂತ ಯೋಗಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾರೆ ಹಾಲಿ CJI. ಇತಿಹಾಸದಲ್ಲೇ ಒಬ್ಬ ಸುಪ್ರೀಂ ಕೋರ್ಟ್ ನ CJI ಒಬ್ಬ ಮುಖ್ಯಮಂತ್ರಿಯ ಬಗ್ಗೆ ಈ ರೀತಿ ಮಾತಾಡಿದ್ದನ್ನ ನೀವು ಕೇಳಿದೀರಾ? ಉದಾಹರಣೆಗೆ ಕುಂಭಮೇಳವನ್ನೇ ತೆಗೆದುಕೊಳ್ಳಿ. ಹತ್ತತ್ರ 1.5 ಶತಮಾನಕ್ಕೊಮ್ಮೆ ಬರ್ತಕ್ಕಂತಹ ಮಹಾಕುಂಭಮೇಳವನ್ನ ಅದರ ಸಕ್ಸಸ್ ನ ನೋಡಿ ವಿರೋಧ ಪಕ್ಷಗಳು ಸಹಿಸಲಾರದೆ ಇಲ್ಲದ ಕೊಂಕು ತೆಗೆದಿದ್ವು. ಈ 7.5-8 ವರ್ಷಗಳ ಯೋಗಿಯವರ ಆಡಳಿತದಲ್ಲಿ ಅವರು ಮಾಡಿರ್ತಕ್ಕಂತಹ ಅಭಿವೃದ್ಧಿ ಕಾರ್ಯಗಳನ್ನ ಕಂಡು ವಿರೋಧ ಪಕ್ಷದಲ್ಲೂ ಸಹ ಕೆಲವರು ಮೆಚ್ಚುಗೆ ವ್ಯಕ್ತಪಡಿಸಿರೋರು ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಗೂಂಡಾಗರ್ದಿ ಮಾಡುವ ಗೂಂಡಾಗಳಿಗೆ ಅಳುಕುಂಟಾಗಿದೆ, ಕಾನೂನು ಸುವ್ಯವಸ್ಥೆ ತಹಬದಿಗೆ ಬಂದಿದೆ ಯೋಗಿ ರಾಜ್ಯದಲ್ಲಿ ಅಂತಾರೆ. ಇನ್ನೊಂದ್ ಕಡೆ ಕಾಂಗ್ರೆಸ್ನವರು ಶಶಿ ತರೂರ್ ಅವರಿಂದ ಸಿಕ್ಕಾಪಟ್ಟೆ ಹ್ಯೂಮಿಲಿಯೇಷನ್, ಅವಮಾನವನ್ನು ಅನುಭವಿಸ್ತಾ ಇದ್ದಾರೆ. ತಮ್ಮದೇ ಪಕ್ಷದ ಒಬ್ಬ MP BJP Modi ಅವರ ಪರವಾಗಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಆಪರೇಷನ್ ಸಿಂಧೂರದ ಸಕ್ಸಸ್ ನ ಸಾರಿ ಸಾರಿ ಹೇಳ್ತಾ ಇದಾರಲ್ಲ, ಇದೇ ಆಪರೇಷನ್ ಸಿಂಧೂರನ ಕೊಲಂಬಿಯಾ ದೇಶ ವಿರೋಧಿಸಿತ್ತು, ಪಾಕಿಸ್ತಾನವನ್ನ ಸಪೋರ್ಟ್ ಮಾಡಿತ್ತು. ಯಾವಾಗ ಶಶಿ ತರೂರ್ ಅವರು ಕೊಲಂಬಿಯಾ ದೇಶಕ್ಕೋಗಿ ಭಾರತಕ್ಕೆ ಯಾಕೆ ಆಪರೇಷನ್ ಸಿಂಧೂರ ಮಾಡುವ ಪರಿಸ್ಥಿತಿ ಬಂತು, ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡಬೇಕಾದ್ರೆ ಅವರದ್ದೇ ಲ್ಯಾಂಗ್ವೇಜ್ ಅಲ್ಲಿ ಉತ್ತರ ಕೊಡಬೇಕು ಅನ್ನುವುದನ್ನ ಕನ್ವಿನ್ಸ್ ಮಾಡಿದ ಮೇಲೆ ಪಾಕಿಸ್ತಾನದ ಪರ ನಿಂತಿದ್ದ ಕೊಲಂಬಿಯಾ ದೇಶ ತನ್ನ ಸ್ಟೇಟ್ಮೆಂಟ್ ನ ಬದಲಾಯಿಸಿ ಈಗ ಭಾರತದ ಪರ ನಿಂತಿದೆ. ಇದು ನೋಡಿ ಬದಲಾದ ಭಾರತದ ತಾಕತ್ತು. ಸಹಜವಾಗಿ ಇದರ ಕ್ರೆಡಿಟ್ ಮೋದಿಗೆ ಹೋಗೋದು. ಸಹಿಸೋದಿಕ್ಕಾದ್ರೂ ಹೇಗೆ ಸಾಧ್ಯ ಕಾಂಗ್ರೆಸ್ನವರು?
ತಮ್ಮದೇ ಪಕ್ಷದ ಎಂಪಿ ಶಶಿ ತರೂರ್ ಅವರನ್ನ ವಿರೋಧ ಮಾಡೋದಕ್ಕೆ ಶುರು ಮಾಡಿದ್ದಾರೆ ನೋಡಿ. ಭಾರತದ ಪಕ್ಷವನ್ನು ವಹಿಸೋದಿಕ್ಕೆ ಭಾರತದಿಂದ ವಿವಿಧ ಟೀಮ್ಗಳನ್ನ ಮಾಡಿ ವಿಶ್ವದ ನಾನಾ ಭಾಗಗಳಿಗೆ ಕಳಿಸಲಾಗಿತ್ತು. ಅದರಲ್ಲೂ ಶಶಿ ತರೂರ್ ಅವರ ನೇತೃತ್ವದ ಟೀಮು ಸಾಕಷ್ಟು ಎಫೆಕ್ಟಿವ್ ಆಗಿ ಕಾರ್ಯ ಮಾಡ್ತಾ ಇದೆ. ಭಾರತದ ಆಪರೇಷನ್ ಸಿಂಧೂರನ ಯಾಕೆ ಅವಶ್ಯಕತೆ ಮತ್ತು ಅನಿವಾರ್ಯ ಆಗಿತ್ತು ಅನ್ನೋದನ್ನ ವಿಶ್ವದ ನಾಯಕರಿಗೆ ಮನವರಿಕೆ ಮಾಡಿಕೊಡುವಲ್ಲಿ ಸಕ್ಸಸ್ಫುಲ್ ಆಗಿದೆ. ಈಗ ಬರ್ತಾ ಇರ್ತಕ್ಕಂಥ ಮಾಹಿತಿಯ ಪ್ರಕಾರ ಶಶಿ ತರೂರ್ ಅವರು ತುಂಬಾ ದಿವಸ ಕಾಂಗ್ರೆಸ್ನಲ್ಲಿ ಮುಂದುವರಿಯೋದು ಕಷ್ಟ. ಗಯಾನಾಗೋಗಿ ಅಲ್ಲೂ ಸಹ ಆಪರೇಷನ್ ಸಿಂಧೂರದ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು. ಅಮೆರಿಕ ನೆಲದಲ್ಲೇ ನಿಂತು ಟ್ರಂಪ್ ವಿರುದ್ಧ ಮಾತಾಡಿ ಕಾಲೆಳೆದಿದ್ರು. ಭಾರತ ಮಾಡಿದ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಮತ್ತು ಈ ಆಪರೇಷನ್ ಸಿಂಧೂರನ ಶಶಿ ತರೂರ್ ಅವರು ಹೇಳೋದು, ಸ್ವತಂತ್ರ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಸರ್ಜಿಕಲ್ ಸ್ಟ್ರೈಕ್ ನಂತಹ ಘಟನೆ ಆಗಿರೋದು ಆಪರೇಷನ್ ಸಿಂಧೂರ ಆಗಿರೋದು. ಅದು ಶತ್ರು ದೇಶದ ಒಳಗೆ ನೂರಾರು ಕಿಲೋಮೀಟರ್ ನುಗ್ಗಿ ಹೊಡೆದಿರೋದು ಇದೇ ಪ್ರಥಮ ಬಾರಿಗೆ ಅಂತ ಕಾಂಗ್ರೆಸ್ ಸರ್ಕಾರನ ಇಂಡೈರೆಕ್ಟ್ ಆಗಿ ತರಾಟೆಗೆ ತೆಗೆದುಕೊಂಡಿದ್ರು ಶಶಿ ತರೂರ್ ಅವರು. ಸಹಜವಾಗಿ ಇದೆಲ್ಲವನ್ನು ಹೇಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ? ಮೋದಿ ವಿರೋಧ ಮಾಡ್ತಾ ಮಾಡ್ತಾ ತಮ್ಮದೇ ಪಕ್ಷದ ಎಂಪಿನ ವಿರೋಧ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ಸು. ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳಿಗೆ ಎಲ್ಲದರಲ್ಲೂ ರಾಜಕೀಯ ಮಾಡೋದು. ರಾಜಕಾರಣ ಒಂದ್ ಕಡೆಗೆ, ದೇಶದ ಭದ್ರತೆ ವಿಚಾರದಲ್ಲಾದ್ರೂ ಆಡಳಿತ ಪಕ್ಷದ ಜೊತೆಗೆ ಅದರ ನಿರ್ಧಾರಗಳಿಗೆ ಹೆಗಲಿಗೆ ಹೆಗಲು ಕೊಟ್ಟು ಸಂಕಷ್ಟದ ಸಮಯದಲ್ಲಿ ಕೈ ಜೋಡಿಸ್ಬೇಕಾ? ಯಾವಾಗ ಶಶಿ ತರೂರ್ ಅವರು ಆಪರೇಷನ್ ಸಿಂಧೂರದ ಪರವಾಗಿ ಮಾತಾಡೋದಕ್ಕೆ, ಸಮರ್ಥನೆ ಮಾಡೋದಕ್ಕೆ ಶುರು ಮಾಡಿದ್ರು, ಆಗಿಂದಲೇ ಕಾಂಗ್ರೆಸ್ನಲ್ಲೇ ಮೂಲೆ ಗುಂಪಾದ್ರು. ಅದು ಈ ವ್ಯಕ್ತಿಯ ಧೈರ್ಯವನ್ನು ನೀವು ಮೆಚ್ಚಲೇಬೇಕು. ಅಮೆರಿಕದಲ್ಲೇ ನಿಂತು ಅಮೆರಿಕದ ರಾಷ್ಟ್ರಪತಿಗೆ ಡೊನಾಲ್ಡ್ ಟ್ರಂಪ್ ಡೊನಾಲ್ಡ್ ಟ್ರಂಪೇ, ಅವರನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ ಅಂತಾರೆ. ಸ್ನೇಹಿತರೆ, ಇದರಲ್ಲಿ ಮೋದಿ ಮತ್ತು ಭಾರತ ಸರ್ಕಾರದ ಮಾಸ್ಟರ್ ಸ್ಟ್ರೋಕು ಇದೆ. ಪ್ರತಿಪಕ್ಷದವರು ಈ ರೀತಿ ಮಾತಾಡಿರೋದ್ರಿಂದ ಟ್ರಂಪ್ ಆದ್ರೂ ಏನ್ ಮಾಡೋದಕ್ಕೆ ಸಾಧ್ಯ? ಅದೇ ಇದನ್ನ ಆಡಳಿತ ಪಕ್ಷದ ಬಿಜೆಪಿಯ ಯಾವುದೇ ಎಂಪಿ ಮಾತಾಡಿದ್ರು ಅಮೆರಿಕ ಉರಿದು ಬೀಳ್ತಾ ಇತ್ತು. ಕಾರಣ ಆಡಳಿತ ಪಕ್ಷ. ಆದ್ರೆ ಶಶಿ ತರೂರ್ ಅವರು ವಿರೋಧ ಪಕ್ಷದ ನಾಯಕರಾಗಿರೋದ್ರಿಂದ ಅಮೆರಿಕದವರು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ, ವಿರೋಧ ಪಕ್ಷದವರು ತಾನೇ, ಮಾತಾಡ್ಕೊಳ್ಳಿ ಬಿಡಿ ಅಂತ. 2014, 2019, 25ರಲ್ಲಿ ಮೋದಿ ಅಲೆ ಇದ್ದಾಗ್ಲೂ ಸಹ ಶಶಿ ತರೂರ್ ಅವರನ್ನ ತಿರುವನಂತಪುರದಲ್ಲಿ ಸೋಲಿಸೋದಕ್ಕೆ ಬಿಜೆಪಿಗೆ ಸಾಧ್ಯ ಆಗಿರ್ಲಿಲ್ಲ. ಅಂದ್ರೆ ಈ ವ್ಯಕ್ತಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಅವರು ಮಾಡಿರೋ ಹೆಸರು, ನೇಮು, ಫೇಮು ಎಲ್ಲವೂ ಇವರ ಸ್ವಂತ ವರ್ಚಸ್ಸಿನದ್ದು. ಇದರಲ್ಲಿ ಕಾಂಗ್ರೆಸ್ನ ಯಾವುದೇ ಕೃಪಾ ಕಟಾಕ್ಷ ಇಲ್ಲ. ರಾಹುಲ್ ಗಾಂಧಿ ಅವರ ರೀತಿ ಸರ್ನೇಮಿಂದ ಮೇಲೆ ಬಂದವರಲ್ಲ. ಇನ್ನು 2029ರ ಎಲೆಕ್ಷನ್ ದೂರ ಇದೆ. ಒಂದು ವೇಳೆ ಅವರು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬಂದ್ರೆ ತಿರುವನಂತಪುರಂನಿಂದ ಬಿಜೆಪಿ ಟಿಕೆಟ್ ಕೊಡ್ತಾ ಇದೆ. ಅಲ್ಲಿ ಟಿಕೆಟ್ ಆಕಾಂಕ್ಷಿ ರಾಜೀವ್ ಚಂದ್ರಶೇಖರ್ ಅವರನ್ನ ರಾಜ್ಯಸಭಾ ಸದಸ್ಯರನ್ನಾಗಿಸುವ ಚಾನ್ಸಸ್ ಜಾಸ್ತಿ ಇದೆ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.